ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ತು. ಅವನ ತುಟಿಗಳು ಅವಳ ಕತ್ತಿನ ನುಣುಪನ್ನು ಸವಿಯುತ್ತಿತ್ತು. ಕಚಗುಳಿಟ್ಟಂತಾಗುತ್ತಿತ್ತು ಸಮನ್ವಿಗೆ. ಅದು ಮೊದಲು ನೀವು ಹೀಗಿರ್ಲಿಲ್ಲ, ಈಗ ಪೂರ್ತಿ ಕೆಟ್ಟೋಗಿದ್ದೀರಾ, ಅದು ರಿಪೇರಿ ಮಾಡೋಕೆ ಆಗದಷ್ಟು. ಹೌದಾ, ನಂಗೆ ಹಾಗೆ ಅನ್ನಿಸ್ತಾನೇ ಇಲ್ಲ. ಮತ್ತೆ ಎಲ್ಲಿ ಕೆಟ್ಟೋಗಿದೆ ನೀನೇ ರಿಪೇರಿ ಮಾಡು. ಹೌದಾ, ನಂಗದು ಗೊತ್ತೇ ಇರ್ಲಿಲ್ಲ. ಇಲ್ಲಿಯವರೆಗೆ. ಸಮರ್ಥ್ ದೇವರ ಮುಂದೆ ಇದ್ದ ಕುಂಕುಮವನ್ನು ತಂದು ಅವಳ ಬೈತಲೆಗೆ ಹಚ್ಚಿಬಿಟ್ಟ. ಅವನಿಗೆ ಅರ್ಥವಾಗಿತ್ತು ಅವಳು ಎಂಗೇಜ್ಮೆಂಟಿಗೆ ಅವನೊಂದಿಗೆ ಹೋಗಲು ಇಷ್ಟಪಡುತ್ತಾಳೆ ಎಂದು. ಸಮನ್ವಿಯ ಗೆಳತಿಯ ಎಂಗೇಜ್ಮೆಂಟಿಗೆ ಇಬ್ಬರೂ ಊರಿನತ್ತ ಪ್ರಯಾಣ ಬೆಳೆಸುತ್ತಾರೆ. ಮುಂದುವರಿದ ಭಾಗ. ಅವನೀಗ ಅವಳ ಮಡಿಲಲ್ಲಿ ತಲೆಯಿಟ್ಟು ಮಲಗಿದ. ಅವಳೀಗ ಅವನ ತಲೆ ಕೂದಲಲ್ಲಿ ಪ್ರೀತಿಯಿಂದ ಕೈಯಾಡಿಸುತ್ತಿದ್ದಳು. ನೀನ್ ಹೀಗೆ ಕೈಯಾಡಿಸ್ತಿದ್ರೆ ನಾನು ಇಲ್ಲೇ ನಿದ್ದೆ ಮಾಡಿಬಿಡ್ತೀನಿ ಅಷ್ಟೇ. ಆಮೇಲೆ ನೀನೇನ್ ಮಾಡ್ತೀಯಾ? ಕೇಳಿದ. ಸಮನ್ವಿಯ ಮುಖವೀಗ ಕೆಂಪೇರಿತು. ಅವಳೀಗ ಅವನ ಮುಖದತ್ತ ಬಾಗಿ, ನೀವು ನಿದ್ದೆ ಮಾಡಿದ್ರೆ ನಂಗೇನೂ ಪ್ರಾಬ್ಲಮ್ ಇಲ್ಲ. ನಾನು ಹೀಗೆ ನಿಮ್ಮ ಮುಖ ನೋಡ್ತಾ ಕೂತಿರ್ತೀನಿ ಎಂದಳು. ಅವಳು ಬಾಗಿದಾಗ ಅವಳ ಬಿಸಿಯುಸಿರಿನ ಸ್ಪರ್ಶವಾಗಿತ್ತು ಅವನ ಮುಖಕ್ಕೆ. ಅವಳ ಸನಿಹ ಅವನಿಗೂ ಹಿತವಾಗಿತ್ತು. ಅವಳ ಈ ಮಾತುಗಳಿಂದಲೋ, ಅವಳ ಹಿತವಾದ ಸ್ಪರ್ಶದಿಂದಲೋ ಅವನಿಗೆ ಮತ್ತೇರಿಸಿದಂತಾಗಿತ್ತು. ತನ್ನ ಸಂಯಮ ಸಡಿಲವಾಗುತ್ತಿದೆ ಎಂದೆನಿಸಿ ಮಲ್ಕೋ ಗುಡ್ ನೈಟ್ ಎಂದು ಹೇಳಿ ಅವನು ಅಲ್ಲಿಂದ ಹೊರಟ. ಅವಳು ಅವನಿಗೆ ಗುಡ್ ನೈಟ್ ಹೇಳುವಾಗ ಅವನು ರೂಮಿನಿಂದ ಹೊರಗೆ ಹೊರಟು ಹೋಗಿ ಆಗಿತ್ತು. ಅವನ ಈ ವರ್ತನೆ ಅವಳಿಗೆ ಹೊಸದು. ಅವನು ಕೋಪ ಮಾಡಿಕೊಂಡಿದ್ದಾನೆ ಎಂದು ಹೇಳಲು ಅವಳು ಏನೂ ಹೇಳಿರಲಿಲ್ಲ. ಚೆನ್ನಾಗಿ ನಗುನಗುತ್ತಲೇ ಮಾತಾಡುತ್ತಿದ್ದವನು ಸಡನ್ನಾಗಿ ಹೊರಟು ಹೋಗಿದ್ದು ಅವಳಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಇವನೇಕೆ ಹಾಗೆ ಹೊರಟು ಹೋದ? ಅವಳ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿದಿತ್ತು. ಇನ್ನೊಂದು ಕ್ಷಣ ತಾನಲ್ಲಿದ್ದರೂ ತಾನು ಸಂಯಮ ಕಳೆದುಕೊಳ್ಳುತ್ತೇನೆ ಎಂದೆನಿಸಿದಾಗ ಅವನು ಅಲ್ಲಿಂದ ಹೊರಟು ನೇರವಾಗಿ ತನ್ನ ರೂಮಿನತ್ತ ಹೋಗಿದ್ದ. ಸದ್ಯ ಏನೂ ಆಗಲಿಲ್ಲ ಒಂದು ವೇಳೆ ತಾನು ಸಂಯಮ ಕಳೆದುಕೊಂಡಿದ್ದರೆ. ಅವಳು ತನ್ನನ್ನು ಎಂದೂ ಕ್ಷಮಿಸಲಾರಳು ಎಂದು ಅನಿಸಿತು ಅವನಿಗೆ. ಅವಳೇನು, ಅವನು ಅವನನ್ನೇ ಕ್ಷಮಿಸಲು ಸಾಧ್ಯವಿರಲಿಲ್ಲ. ಪ್ರಯಾಣದ ಆಯಾಸವಿತ್ತು. ಅವನು ಮಲಗಿ ಎಷ್ಟೋ ಹೊತ್ತಿನ ಬಳಿಕ ನಿದ್ದೆ ಹೋಗಿದ್ದ. ಸಮನ್ವಿಗೆ ಇದಾವುದರ ಅರಿವೂ ಇರಲಿಲ್ಲ. ಅವಳಿಂದು ತುಂಬಾ ಖುಷಿಯಲ್ಲಿದ್ದಳು. ಆದ್ದರಿಂದ ಅವಳಿಗೆ ಮಲಗಿದ ತಕ್ಷಣವೇ ನಿದ್ದೆ ಬಂದಿತ್ತು. ಬೆಳಿಗ್ಗೆ ಅವಳು ರೂಮಿನಲ್ಲಿ ನಿಶ್ಚಿತಾರ್ಥಕ್ಕೆ ಹೊರಡುವ ಸಿದ್ಧತೆಯಲ್ಲಿದ್ದಳು. ಸಮರ್ಥ್ ಆಗಲೇ ರೆಡಿಯಾಗಿದ್ದ. ಅವನಿಗೆ ತನ್ನ ರೂಮ್ನಲ್ಲಿ ಒಬ್ಬನೇ ಸಮಯ ಸರಿಯುತ್ತಿರಲಿಲ್ಲ.
ಟಿವಿ ನೋಡುತ್ತಾ ಕೂರುವ ಮನಸ್ಸಿರಲಿಲ್ಲ ಅವನಿಗೆ. ಸಮಯ ನಿಂತಲ್ಲಿ ನಿಂತಂತೆ ಭಾಸವಾಗುತ್ತಿತ್ತು. ಒಂದೆರಡು ಸಲ ಕರೆ ಮಾಡಿ ವಿಚಾರಿಸಿದ ರೆಡಿನಾ? ಅವಳು ರೆಡಿ ಎಂದಾಗ ಅವನು ಅವಳ ರೂಮಿನತ್ತ ಹೊರಟಿದ್ದ. ಅವಳಿಂದು ಸಾರಿ ಉಟ್ಟಿದ್ದಳು. ಸಮರ್ಥ್ ಅವಳಿಂದ ಕಣ್ತೆಗೆಯದಾದ. ಬ್ಯೂಟಿಫುಲ್, ಸ್ಟನ್ನಿಂಗ್. ಅವಳ ಕಣ್ಣುಗಳು ಈ ಅಲಂಕಾರವೆಲ್ಲ ನಿನಗಾಗಿ ಎಂದು ಹೇಳಿದಂತೆನಿಸಿತು ಅವನಿಗೆ. ಮತ್ತೊಂದು ಕ್ಷಣವೂ ತಡಮಾಡಲಿಲ್ಲ. ಅವಳ ಸನಿಹಕ್ಕೆ ಬಂದಾಗಿತ್ತು. ಅವಳು ಅವನಿಂದ ದೂರ ಸರಿಯಲೆತ್ನಿಸಿದಳು. ಪ್ಲೀಸ್ ದೂರ ನಿಂತ್ಕೊಳ್ಳಿ, ನನ್ನ ಅಲಂಕಾರ ಎಲ್ಲ ಹಾಳಾಗುತ್ತೆ. ಇದು ಒಳ್ಳೆ ಕಥೆ ಆಯ್ತಲ್ಲ. ಮತ್ತೆ ನೀನೇ ಅಲ್ವಾ ನನ್ನ ಕರೆದಿದ್ದು? ಈಗ ಬೇಡ ಅಂತ ನನ್ನ ದೂರ ಮಾಡ್ತಿದ್ದೀಯಲ್ಲ. ಇದು ತಪ್ಪು ಸಮು. ಅವನೀಗ ಅವಳ ಹೆಸರನ್ನು ಶಾರ್ಟ್ ಮಾಡಿ ಹೇಳಲಾರಂಭಿಸಿದ. ಅವಳು ಅವನತ್ತ ದೀರ್ಘನೋಟ ಬೀರಿದಳು. ನಾನ್ ನಿನ್ನ ಸಮ್ಮು ಅಂತ ಕರೀಬಹುದು ತಾನೆ? ಅವಳಲ್ಲಿ ಕೇಳಿದ. ಅಪ್ಪ ಹಾಗೇ ಕರೀತಿದ್ದಿದ್ದು. ನಂಗೇನೂ ಅಡ್ಡಿಯಿಲ್ಲ ಒಪ್ಪಿಕೊಂಡಳು. ಸಮರ್ಥ್ ಅವಳ ಅಲಂಕಾರವನ್ನು ನೋಡುತ್ತಿದ್ದ. ಮೊದಲೇ ಅವನಿಗೆ ಅವಳ ಕಣ್ಣುಗಳೆಂದರೆ ಏನೋ ಸೆಳೆತವಿತ್ತು. ಇಂದು ಕಣ್ಣಿಗೆ ಹಚ್ಚಿದ ಕಪ್ಪಿನಿಂದಲೋ. ಮೊದಲ ಬಾರಿಗೆ ಅವನಿಗೆನಿಸಿತು ಆ ಕಣ್ಣುಗಳು ಪ್ರಖರವಾಗಿರುವುದು ಮಾತ್ರವಲ್ಲ ಅಗಲವಾಗಿದೆ, ತುಂಬಾ ಆಕರ್ಷಕವಾಗಿದೆ. ಅವನ ದೃಷ್ಟಿ ಈಗ ಅವಳ ಕೆನ್ನೆಯತ್ತ ಹರಿಯಿತು. ಕೆಂಪು ಮಿಶ್ರಿತ ಕೆನೆ ಬಣ್ಣದ ಕೆನ್ನೆ ಕಾಂತಿಯುತವಾಗಿದೆ ಎನಿಸಿತು ಅವನಿಗೆ. ಅವನ ದೃಷ್ಟಿ ಈಗ ಅವಳ ತುಟಿಗಳತ್ತ ಹರಿಯಿತು. ರಸವತ್ತಾದ ಜೇನು ತುಂಬಿದ ತುಟಿಗಳು ಎನಿಸಿತು. ಬಾಗಿದ ಹುಬ್ಬು. ಹರವಾದ ಹಣೆಗೊಂದು ಕೆಂಪು ಬಿಂದಿಯನ್ನು ಹಾಕಿಕೊಂಡಿದ್ದಳು. ಹಾರುತ್ತಿರುವ ಮುಂಗುರುಳು. ನೀಳವಾದ ಕತ್ತಿನ ನುಣುಪು, ಯೌವನ ತುಂಬಿ ತುಳುಕುತ್ತಿರುವ ಮಾಟವಾದ ದೇಹಸಿರಿ ಸಮರ್ಥ್ಗೆ ತಡೆಯಲಾಗಲಿಲ್ಲ. ಅವಳಿಗೆ ಸೀರೆಯ ನೆರಿಗೆ ಸರಿಯಿಲ್ಲ ಎನಿಸಿತು. ಅದನ್ನು ಸರಿಮಾಡಲು ಬಾಗಿದಳು. ಅವನು ಅವಳನ್ನು ಅಪ್ಪಿಕೊಂಡು ಬಿಟ್ಟಿದ್ದ. ಅವಳು ಅವನನ್ನು ದೂರ ಇರಲು ಹೇಳಿದ್ದು ಮರೆತೇ ಹೋಗಿತ್ತು. ಅವನ ತುಟಿಗಳು ಅವಳ ಕತ್ತಿನ ನುಣುಪನ್ನು ಸವಿಯುತ್ತಿತ್ತು. ಅವಳಿಗೆ ಕಚಗುಳಿಟ್ಟಂತಾಗುತ್ತಿತ್ತು. ಅವನನ್ನು ದೂರ ಸರಿಸಲೆತ್ನಿಸಿದಳು. ಸಾಧ್ಯವಾಗಲಿಲ್ಲ. ಅವಳ ಕಣ್ಣುಗಳು ನೀಳ್ರೆಪ್ಪೆಯ ಮೇಲೆ ಮಲಗಿದ್ದವು. ಈ ಹುಡುಗಿ ತನ್ನವಳು ಎಂದಾಗ ಅವನಿಗೆ ತನ್ನ ಆಯ್ಕೆ ಬಗ್ಗೆ ಹೆಮ್ಮೆ ಎನಿಸಿತು. ಅರೆಕ್ಷಣ ಮೈಮರೆತಿದ್ದಳು ಸಮನ್ವಿ. ಬಳಿಕ ಹೇಳಿದಳು. ಪ್ಲೀಸ್ ದೂರ ನಿಂತ್ಕೊಳ್ಳಿ, ಇಷ್ಟೊತ್ತು ಮಾಡಿದ ಅಲಂಕಾರ ಎಲ್ಲ ವೇಸ್ಟ್ ಆಗುತ್ತೆ. ಮತ್ತೆ ಯಾಕೆ ನನ್ನ ಕರ್ದೆ? ನಾನ್ಯಾವಾಗ ಕರೆದಿದ್ದು ನಿಮ್ಮನ್ನು ನಾನು ಕರ್ದೇ ಇಲ್ಲ ಹೇಳಿದಳು ಸಮನ್ವಿ. ನೀನು ಬಾಯ್ಬಿಟ್ಟು ಕರೀದೇ ಇದ್ರೇನು ಈ ನಿನ್ನ ಕಣ್ಣುಗಳೇ ನನ್ನ ಕರ್ದಿದ್ದು. ಎರಡು ಕಣ್ಣುಗಳ ಮೇಲೆ ಮುತ್ತಿನ ಮಳೆಗರೆದ ಸಮರ್ಥ್. ಇವತ್ತೇನು ಫಂಕ್ಷನ್ಗೆ ಹೋಗೋದೋ ಬೇಡ್ವೋ? ಕೇಳಿದಳು ಸಮನ್ವಿ. ನಂಗೆ ಎರಡಾದ್ರೂ ಸರಿ. ಅವನಿಗೆ ಹೋದರೂ ಸರಿ ಹೋಗದಿದ್ದರೂ ಸರಿ. ಅವನು ಅವಳತ್ತ ಮಾದಕ ನೋಟ ಬೀರಿ ಕಣ್ಣೊಡೆದ. ಅವನ ಅಪ್ಪುಗೆಯಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತಿದ್ದಳು ಸಮನ್ವಿ. ಅವನಿಗೆ ದೂರ ಸರಿಯುವ ಇರಾದೆ ಇರಲಿಲ್ಲ. ಅವನು ಮತ್ತೂ ಬಿಗಿಯಾಗಿ ಅವಳನ್ನು ಅಪ್ಪಿಕೊಳ್ಳುತ್ತಿದ್ದ. ನಿನ್ನ ಕಣ್ಣುಗಳು ಹೇಳ್ತಾ ಇವೆ ಇವೆಲ್ಲ ನಿನಗಾಗೀನೇ ಅಂತ. ಇವತ್ತು ಯಾವುದಕ್ಕೂ ಬೇಜಾರ್ ಮಾಡೋದೇ ಇಲ್ಲ. ಅವನ ತುಟಿಗಳು ಅವುಗಳನ್ನು ಮುದ್ದಿಸಲು ಮುಂದಾದವು. ಅವಳು ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಿದ್ದಳು. ಅವನು ಬಿಡುತ್ತಿರಲಿಲ್ಲ.
ಈ ಕೊಸರಾಟದಿಂದಾಗಿ ಅವಳುಟ್ಟಿದ್ದ ಸಾರಿ ತನ್ನ ನೈಜತೆಯನ್ನು ಕಳೆದುಕೊಂಡಿತ್ತು. ಇನ್ನು ಐರನ್ ಮಾಡದೆ ಉಟ್ಟುಕೊಳ್ಳಲು ಸಾಧ್ಯವೇ ಇರಲಿಲ್ಲ. ಅವಳು ಬೇರೆ ಸಾರಿಯನ್ನು ತಂದಿರಲಿಲ್ಲ. ಅಸಹಾಯಕತೆ ಇಣುಕಿತು ಅವಳ ಕಣ್ಣುಗಳಲ್ಲಿ. ಎಲ್ಲ ಹಾಳ್ಮಾಡ್ಬಿಟ್ರಿ. ಅವಳು ಅಳತೊಡಗಿದಳು. ಈಗ ಅಳೋಂಥದ್ದೇನಾಯ್ತು? ನಾನೇನೂ ಮಾಡಿಲ್ಲ. ನಿನ್ನ ಬರೀ ಮುದ್ಮಾಡಿರೋದು ಅಷ್ಟೇ. ಅಷ್ಟಕ್ಕೆ ಯಾರಾದ್ರೂ ಅಳ್ತಾರಾ? ನೀನು ಇಷ್ಟಪಡ್ತೀಯ ಅಂತಾನೆ ಮಾಡಿದ್ದು. ಈಗ ತಪ್ಪೆಲ್ಲ ನನ್ಮೇಲೆ ಹಾಕಿದ್ರೆ? ಬೇರೆ ಸಾರಿ ಉಟ್ಕೊ. ಅವನು ಸಲಹೆಯಿತ್ತ. ನಾನು ಇದೊಂದೇ ಸಾರಿ ತಂದಿರೋದು. ನನ್ನತ್ರ ಬೇರೆ ಸಾರಿ ಇಲ್ಲ. ನಂಗೇನು ಕನಸಾ ಬಿದ್ದಿತ್ತು ನೀವು ಹೀಗೆಲ್ಲ ಮಾಡ್ತೀರಿ ಅಂತ? ಮತ್ತೆ ನೀವು ಹೀಗೆಲ್ಲ ಮಾಡ್ತೀರಿ ಅಂತ ಮೊದಲೇ ಗೊತ್ತಿದ್ರೆ. ಅವಳ ಮಾತಿನ್ನೂ ಮುಗಿದಿರಲಿಲ್ಲ. ಅವಳ ಅದರುತ್ತಿದ್ದ ತುಟಿಗಳನ್ನು ಅವನು ಲಾಕ್ ಮಾಡಿಬಿಟ್ಟಿದ್ದ. ಸಮನ್ವಿಯ ಮೊಬೈಲ್ ಇನ್ನಿಲ್ಲದಂತೆ ಹೊಡೆದುಕೊಳ್ಳುತ್ತಿತ್ತು. ಸಜಿ ಮತ್ತು ಜೀವನ್ ಇಬ್ಬರೂ ಬೇರೆ ಬೇರೆಯಾಗಿ ಕರೆ ಮಾಡುತ್ತಲೇ ಇದ್ದರು. ತಾವು ಬರುವುದು ಸ್ವಲ್ಪ ಹೊತ್ತಾಗಬಹುದು ಎಂದು ಮೆಸೇಜ್ ಮಾಡಿ ಕಳಿಸಿದಳು ಸಮನ್ವಿ. ಫೋನ್ ಕರೆ ಸ್ವೀಕರಿಸಿ ಮಾತಾಡುವ ಸ್ಥಿತಿಯಲ್ಲಿರಲಿಲ್ಲ ಅವಳು. ಎಲ್ಲ ನಿಮ್ಮಿಂದಾನೇ ಆಗಿರೋದು. ನಾನು ಹೋಗಲ್ಲ, ನೀವೊಬ್ಬರೇ ಹೋಗಿ. ಅವನಲ್ಲಿ ಮುನಿಸಿಕೊಂಡಳು. ಕೆನ್ನೆಯುಬ್ಬಿಸಿ ಹೇಳಿದಳು ಸಮನ್ವಿ. ನಾನೊಬ್ಬನೇ ಅಲ್ಲಿ ಹೋಗಿ ಏನ್ಮಾಡ್ಲಿ? ಹೋಗೋದಾದ್ರೆ ಇಬ್ರು. ನಾನು ನಿನ್ ಜೊತೇನೇ ಹೋಗೋದು. ಪಾಪ ಯಾವತ್ತೂ ಆಸಕ್ತಿಯಿಂದ ಅಲಂಕರಿಸಿಕೊಳ್ಳುತ್ತಿರಲಿಲ್ಲ ಅವಳು. ಇಂದು ಆಸಕ್ತಿಯಿಂದ ಹೊರಟು ರೆಡಿಯಾಗಿದ್ದಳು ಸಮನ್ವಿ. ನಿಂಗೆ ಹೊಸ ಸಾರಿ ಕೊಡಿಸ್ತೀನಿ ಬಾ. ಅವಳನ್ನು ಅನುನಯಿಸಲು ನೋಡಿದ. ನನಗೇನೂ ಬೇಡ, ನಾನು ಬರಲ್ಲ. ಮೊಂಡು ಹಿಡಿದಳು ಸಮನ್ವಿ. ಅವಳಿಗೆ ತುಂಬಾ ಬೇಸರವಾಗಿದೆ ಎಂದು ಅವನರಿತ. ಬರಲ್ಲ ಅಂದ್ರೆ ಬೇಡ. ಈ ಸಾರೀನೇ ಕೊಡು, ನಾನು ಐರನ್ ಮಾಡಿಸಿ ತಂದುಕೊಡ್ತೀನಿ. ಅವನು ಅವಳ ರೂಂನಿಂದ ಹೊರಬಂದ. ಅವಳು ಆ ಸಾರಿ ಬಿಚ್ಚಿಕೊಟ್ಟಳು ಮತ್ತೆ. ಅರ್ಧ ಗಂಟೆಯಲ್ಲಿ ಐರನ್ ಮಾಡಿಸಿಕೊಂಡು ಬಂದು ಅವಳ ಕೈಗಿತ್ತ ಸಮರ್ಥ್. ಸದ್ಯ ನಾನಿವತ್ತು ಬದುಕ್ಕೊಂಡೆ. ನಾನೇನಾದ್ರೂ ಹೆಲ್ಪ್ ಮಾಡ್ಬೇಕಾ? ಕೇಳಿದ ಅವಳನ್ನು. ಬೇಕೆಂದೇ ಅವಳನ್ನು ರೇಗಿಸಲು ಕೇಳಿದ. ತಾವು ನನಗೆ ಇಷ್ಟೊತ್ತು ಮಾಡಿರೋ ಹೆಲ್ಪೇ ಧಾರಾಳವಾಯಿತು. ಏನೂ ಬೇಡ. ತಾವು ಈ ರೂಂನಿಂದ ಹೊರಗೆ ಹೋದ್ರೆ ಅದುವೇ ನಂಗೆ ನೀವು ಮಾಡೋ ದೊಡ್ಡ ಹೆಲ್ಪ್. ಅವಳೀಗ ಮುಖ ತೊಳೆದು ಬಂದಿದ್ದಳು. ಅವಳ ಹಣೆಯ ಮುಂಗುರುಳುಗಳು ಹಣೆಗೇ ಅಂಟಿಕೊಂಡಿದ್ದವು. ಆ ಸ್ನಿಗ್ಧ ಸೌಂದರ್ಯ ಅವನನ್ನು ಮತ್ತೆ ಆಕರ್ಷಿಸಿತ್ತು. ಹಣೆಯ ಮೇಲೆ ಅವನ ಕೈ ಬರುತ್ತಿದ್ದಂತೆಯೇ ಅವನನ್ನು ರೂಮಿನಿಂದ ಹೊರಗೆ ದಬ್ಬಿದಳು ಸಮನ್ವಿ. ಹೌದು, ನಂಗೆ ಹುಚ್ಚು ಹಿಡಿಸಿಬಿಟ್ಟಿದ್ದೀಯ. ನಾನು ನಿನ್ನಿಂದ ದೂರ ಇರೋದೇ ನಂಗೂ ಸೇಫ್. ಅವನು ಒಪ್ಪಿಕೊಂಡ. ಅವಳು ಮತ್ತೆ ಹೊರಡತೊಡಗಿದಳು. ಅವಳು ಸಮರ್ಥ್ನತ್ತ ತಿರುಗಿ ಹೇಳಿದಳು. ಇಷ್ಟು ಲೇಟಾಗಿದ್ದೇಕೆ ಅಂತ ಕೇಳಿದ್ರೆ ನೀವೇ ಉತ್ತರ ಕೊಡ್ಬೇಕು. ನನ್ನಿಂದಂತೂ ಸಾಧ್ಯನೇ ಇಲ್ಲ. ಅವಳಿಗೆ ಅಸಮಾಧಾನವಾಗಿತ್ತು.
ಅದಕ್ಕೇನು? ಕಾರಣ ಇದೆಯಲ್ಲ ಹೇಳ್ತೀನಿ. ಅವನ ತುಟಿಯಂಚಿನಲ್ಲಿ ಕಿರುನಗು ಇತ್ತು. ಕಾರಣಾನ? ಯಾವ ಕಾರಣ? ನೀನು ಎರಡು ಸಲ ಅಲಂಕರಿಸಿಕೊಂಡ್ಯಲ್ಲ ಅದೇ ಕಾರಣ. ಸಮನ್ವಿ ಅವನತ್ತ ಕಿಡಿನೋಟ ಬೀರಿದಳು. ಈ ಗಂಡ್ಸರಿಗೆ ಒಂಚೂರು ನಾಚಿಕೆನೇ ಇಲ್ಲ ಅನ್ಸುತ್ತೆ. ಎಲ್ರ ಬಗ್ಗೆ ನಂಗೊತ್ತಿಲ್ಲಪ್ಪ. ನನ್ನ ಬಗ್ಗೆ ಮಾತ್ರ ನಾನು ಹೇಳ್ಕೋಬಹುದು. ನಂಗಂತೂ ಇಲ್ಲ. ಅವನು ಅವನಿಗೆ ನಾಚಿಕೆ ಇಲ್ಲ ಎಂದು ಒಪ್ಪಿಕೊಂಡ. ನನ್ನ ಪ್ರಾಣ ತಿಂತೀರಿ ನೀವು. ಕೋಪದಿಂದ ಕೆಂಪೇರಿದ ಮುಖ, ಅರಳಿದ ಅವಳ ಕಣ್ಣುಗಳನ್ನು ನೋಡುತ್ತಾ ಹೇಳಿದ. ಹೌದಾ? ನಂಗದು ಗೊತ್ತಿರ್ಲಿಲ್ವೇ. ನೀನು ತುಂಬಾ ಸ್ವೀಟಾಗಿದ್ದೀಯ ನಿನ್ನ ತಿನ್ಬೇಕು ಅನ್ನಿಸ್ತಿತ್ತು. ನಿನ್ನ ಪ್ರಾಣದ ರುಚಿ. ಅವನು ಮಾತು ಪೂರ್ತಿ ಮಾಡಲು ಬಿಡಲಿಲ್ಲ ಸಮನ್ವಿ. ಇಂದವಳಿಗೆ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಅವನಿಗೆ ಹೊಡೆಯುವಷ್ಟು ಸಿಟ್ಟು ಬಂದಿತ್ತು. ಮರ್ಯಾದೆಯಾಗಿ ಬಾಯ್ ಮುಚ್ಕೊಂಡಿರ್ತೀರೋ ಇನ್ನೇನಾದ್ರೂ ಬೇಕೋ? ನಾನು ಸೀರಿಯಸ್ಸಾಗಿ ಏನೋ ಹೇಳ್ಬೇಕು ಅಂತ ಡಿಸ್ಕಸ್ ಮಾಡ್ತಾ ಇದ್ರೆ ನಿಮಗೆ ಯಾವಾಗ್ಲೂ ತಮಾಷೆನೇ. ಅದು ಮೊದಲು ನೀವು ಹೀಗಿರ್ಲಿಲ್ಲ. ಈಗ ಪೂರ್ತಿ ಕೆಟ್ಟೋಗಿದ್ದೀರ. ಅದು ರಿಪೇರಿ ಮಾಡೋಕೆ ಆಗದಷ್ಟು. ಹೌದಾ? ನಂಗೆ ಹಾಗೆ ಅನ್ನಿಸ್ತಿಲ್ವೇ. ಮತ್ತೆ ಎಲ್ಲೆಲ್ಲ ಕೆಟ್ಟೋಗಿದೆ ನೀನೇ ರಿಪೇರಿ ಮಾಡು. ಅವನಲ್ಲಿ ಮಾತಾಡಿ ಪ್ರಯೋಜನವಿಲ್ಲವೆಂದು ಸುಮ್ಮನೆ ಕುಳಿತಳು ಸಮನ್ವಿ. ಯಾಕಾದರೂ ಇವನನ್ನು ಬರಹೇಳಿದ್ದೇನೋ ಎನಿಸಿತು ಅವಳಿಗೆ. ಜಾಗ ಹೊಸದಾದ್ದರಿಂದ ನಂಗೆ ರಾತ್ರಿ ನಿದ್ದೆ ಬಂದಿದ್ದು ಲೇಟು. ಎದ್ದಾಗ ಲೇಟಾಯಿತು. ಅದಕ್ಕೆ ಲೇಟು ಅಂತ ಹೇಳ್ತೀನಿ. ಲೇಟಾದ್ದಕ್ಕೆ ತನ್ನದೇ ಕಾರಣವನ್ನು ಹುಡುಕಿಕೊಂಡ ಸಮರ್ಥ್. ಬೆಳಗ್ಗೆ ಹೋಗಬೇಕೆಂದುಕೊಂಡವರು ಮಧ್ಯಾಹ್ನ ಹನ್ನೊಂದು ಗಂಟೆ ಆಗಿತ್ತು ನಿಶ್ಚಿತಾರ್ಥಕ್ಕೆ ತಲುಪುವಾಗ. ಸಜಿ ಸಿಟ್ಟು ಮಾಡಿಕೊಂಡಿದ್ದಾಳೆ ಎಂದು ಅರ್ಥವಾಗಿತ್ತು ಸಮನ್ವಿಗೆ. ಗೆಳತಿಯ ಸಿಟ್ಟಿಳಿಸಲು ಏನೋ ಒಂದು ಕಾರಣ ಹೇಳಿದಳು ಸಮನ್ವಿ. ಹಿಂದಿನ ದಿನವೇ ಬಂದರೂ ನಿಶ್ಚಿತಾರ್ಥಕ್ಕೆ ಬೇಗ ಬರಲಾಗಲಿಲ್ಲವಲ್ಲ ಎಂಬ ಬೇಸರವಿತ್ತು ಸಮನ್ವಿಗೆ. ಸಮರ್ಥ್ಗೆ ಅಲ್ಲಿ ಪರಿಚಯದವರಾರೂ ಇಲ್ಲದ್ದರಿಂದ ಸಮಯ ಹೋಗುತ್ತಿರಲಿಲ್ಲ. ನಿಶ್ಚಿತಾರ್ಥ ಊಟ ಮುಗಿಸಿಕೊಂಡು ಮತ್ತೆ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದರು. ಸಮನ್ವಿಗಿಂದು ಅವನ ಬಳಿ ಸಿಟ್ಟು ಬಂದಿತ್ತು. ಆದ್ದರಿಂದ ಹೇಳಿದಳು ಇದೇ ಕೊನೆ ಇನ್ಯಾವತ್ತೂ ನಾನು ನಿಮ್ಮನ್ನ ಎಲ್ಲೂ ಬರೋಕೆ ಹೇಳೋದೇ ಇಲ್ಲ. ಆಯ್ತು ಒಳ್ಳೆ ಕೆಲಸ. ನಾನೂ ಹಾಗೆ ಹೇಳೋಣ ಅಂತಿದ್ದೆ. ಅವನು ಬಿಟ್ಟುಕೊಡಲಿಲ್ಲ. ಬೆಂಗಳೂರು ತಲುಪಿದಾಗ ಇಬ್ಬರಿಗೂ ಸಾಕಾಗಿತ್ತು. ಮರುದಿನ ಸಮನ್ವಿ ಆಫೀಸಿಗೆ ಬರಲಿಲ್ಲ. ಅವಳು ರಜಾ ಹಾಕಿದ್ದಳು. ಅಂದು ಸಮರ್ಥ್ನ ಅಜ್ಜಿಯ ಶ್ರಾದ್ದವಿತ್ತು. ಆಫೀಸಿನಲ್ಲೂ ಅರ್ಜೆಂಟ್ ಕೆಲಸವಿತ್ತು ಸಮರ್ಥ್ಗೆ. ಅಂದು ಒಂದು ಮೀಟಿಂಗ್ ಅಟೆಂಡ್ ಆಗಲು ಇತ್ತು. ಅವನು ಮೀಟಿಂಗ್ ಅಟೆಂಡ್ ಆಗಲು ಹೋಗುವ ಮೊದಲು ಸಮನ್ವಿಯನ್ನು ಕರೆದು ಆಗಬೇಕಾದ ಕೆಲಸಗಳನ್ನೆಲ್ಲ ಹೇಳಿ ತುಂಬಾ ಅರ್ಜೆಂಟ್ ಇರುವುದಾಗಿಯೂ. ಇಂದೇ ಮಾಡಿ ಮುಗಿಸಬೇಕೆಂದು ಹೇಳಿ ಹೋಗಿದ್ದ. ಆದರೆ ಮಧ್ಯಾಹ್ನದ ಹೊತ್ತಿಗೆ ಸುನಂದಾ ಅವರು ಸಮನ್ವಿಯನ್ನು ಶ್ರಾದ್ದ ನಡೆಯುವ ಸ್ಥಳಕ್ಕೆ ಕರೆದಿದ್ದರು. ಅಲ್ಲಿಂದ ಮತ್ತೆ ಆಫೀಸಿಗೆ ಬರುವಾಗ ಲೇಟಾಗಿ ಹೋಗಿತ್ತು. ಸಮನ್ವಿಗೆ ಅವನು ಹೇಳಿದ ಕೆಲಸಗಳನ್ನು ಮಾಡಿ ಪೂರೈಸಲು ಸಾಧ್ಯವಾಗಿರಲಿಲ್ಲ. ಅವಳು ಆಫೀಸಿಗೆ ಮತ್ತೆ ಬರುವ ಸಂದರ್ಭದಲ್ಲಿ ಅವನಾಗಲೇ ಬಂದು ಕುಳಿತಾಗಿತ್ತು.
ಅವಳು ಆಫೀಸ್ ತಲುಪುತ್ತಿದ್ದಂತೆಯೇ ಲಿಂಗರಾಜು ಅವಳ ಬಳಿ ಹೇಳಿದ, ಬಾಸ್ ನಿಮ್ಮನ್ನು ಕರೀತಾ ಇದ್ರು. ತುಂಬಾ ಸಿಟ್ಟಲ್ಲಿದ್ದಾರೆ ಎಂದು. ಅವನು ತಾನಾಗ ಹೇಳಿದ ಕೆಲಸದ ಬಗ್ಗೆ ವಿಚಾರಿಸಿದ. ಸಮನ್ವಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನಿಗಿಂದು ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ನಿಂಗೆ ಕೆಲಸ ಮಾಡೋಕೆ ಮನಸ್ಸಿಲ್ವಾ? ಅಥವಾ ಕೆಲಸ ಮಾಡೋಕೆ ಆಗ್ತಾ ಇಲ್ವಾ? ಆಗದೆ ಇದ್ರೆ ಆಗಲೇ ಹೇಳೋಕೇನಾಗಿತ್ತು? ನನ್ ಮರ್ಯಾದೆ ತೆಗೆಯೋ ಕೆಲಸ ಮಾಡಿಬಿಟ್ಟಿದೀಯ. ಈಗ್ಯಾಕೆ ಇಲ್ಲಿ ಬಂದೆ? ಅಲ್ಲೇ ಹೋಗು. ನಿಂಗೆ ಒಂದು ಸ್ವಲ್ಪಾನೂ ಜವಾಬ್ದಾರಿನೇ ಇಲ್ಲ. ನಿನ್ನತ್ರ ಹೇಳಿ ಹೋದ್ನಲ್ಲ, ನಂಗೇ ಬುದ್ಧಿ ಇಲ್ಲ. Sorry, I am really sorry ಅವಳು ಕ್ಷಮೆ ಯಾಚಿಸಿದಳು. ಅವನಿಂದು ತುಂಬಾ ಸಿಟ್ಟಿನಲ್ಲಿದ್ದ. ಮಾಡೋದೆಲ್ಲ ಮಾಡ್ಬಿಟ್ಟು ಸಾರಿ ಅಂದ್ರೆ ಕೆಲಸ ಆಗುತ್ತಾ? ಇನ್ನಾದರೂ ಆ ಕೆಲಸ ಮಾಡಿಕೊಡುತ್ತೇನೆಂದು ಹೇಳಲು ಸಮನ್ವಿ ಅಲ್ಲೇ ನಿಂತಿದ್ದಳು. ಆದರೆ ಅವನ ಪಿತ್ತ ನೆತ್ತಿಗೇರಿತ್ತು. ಗೆಟೌಟ್ ಎಂದು ಬಿಟ್ಟಿದ್ದ. ಮತ್ತೊಂದು ಕ್ಷಣವೂ ಸಮನ್ವಿ ಅಲ್ಲಿ ನಿಲ್ಲಲಿಲ್ಲ. ಮಧ್ಯಾಹ್ನ ಸುನಂದಾ ಅವರು ತಮಗೆ ಸಹಾಯ ಮಾಡಲು ಅವಳನ್ನು ಕರೆದಿದ್ದರು. ಅವರಿಗೆ ಇಲ್ಲ ಎಂದು ಹೇಳಲಾಗಲಿಲ್ಲ. ಅಲ್ಲಿಂದ ಬರುವುದು ಇಷ್ಟು ತಡವಾಗಬಹುದು ಎಂದು ಅವಳಿಗೂ ಗೊತ್ತಿರಲಿಲ್ಲ. ಅವನಿಂದ ಗೆಟೌಟ್ ಎನಿಸಿಕೊಂಡು ಅವನ ಆಫೀಸಿನಲ್ಲಿ ಇರುವ ಮನಸ್ಸಾಗಲಿಲ್ಲ ಸಮನ್ವಿಗೆ. ಮನಸ್ಸಿಗೆ ತುಂಬಾ ನೋವಾಗಿತ್ತು. ಅಲ್ಲದೆ ಆಫೀಸಿನಲ್ಲಿ ಸಿಬ್ಬಂದಿಯ ಮುಂದೆ ಅವಳಿಗೆ ಅವಮಾನವಾಗಿತ್ತು. ಅವಳು ಆಫೀಸಿನಿಂದ ತನ್ನ ಮನೆಯತ್ತ ಹೊರಟಳು. ತನ್ನ ಮನೆಗೆ ಹೋಗುವ ಬಸ್ಸಿಗೆಂದು ನಡೆದುಕೊಂಡು ಹೋಗುತ್ತಿದ್ದಳು. ಅವಳು ಹೋಗಬೇಕಿದ್ದ ಬಸ್ಸು ಬರುತ್ತಿರುವುದು ಕಂಡು ಬಸ್ ಹತ್ತಲು ಹೋಗಿದ್ದಳು ಸಮನ್ವಿ. ಆಗ ಅನಾಹುತ ನಡೆದೇ ಹೋಗಿತ್ತು. ಫಾಸ್ಟಾಗಿ ಬರುತ್ತಿದ್ದ ಕಾರೊಂದು ಅವಳಿಗೆ ಗುದ್ದಿಬಿಟ್ಟಿತ್ತು. ರೋಡಿನಲ್ಲಿ ಬಿದ್ದುಬಿಟ್ಟಿದ್ದಳು ಸಮನ್ವಿ. ಇತ್ತ ಗಂಟೆ ಎಂಟಾದರೂ ಮಗಳು ಮನೆಗೆ ಬರಲಿಲ್ಲ ಎಂದು ಸುಮಿತ್ರಾ ಅವರಿಗೆ ಆತಂಕವಾಯಿತು. ಸಾಮಾನ್ಯವಾಗಿ ಅವಳು ಲೇಟಾಗಿ ಬರುವುದಿದ್ದರೆ ತಾಯಿಗೆ ಕರೆ ಮಾಡಿ ತಿಳಿಸುತ್ತಿದ್ದಳು. ಅವರು ಕರೆ ಮಾಡಿದರೆ ಅವಳು ಕರೆ ಸ್ವೀಕರಿಸುತ್ತಿರಲಿಲ್ಲ. ಸಮರ್ಥ್ಗೆ ಕರೆ ಮಾಡಿದರೆ ಅವನೂ ಅವರ ಕರೆಯನ್ನು ಸ್ವೀಕರಿಸಲಿಲ್ಲ. ಮಗಳೇಕೆ ತಮ್ಮ ಫೋನ್ ಕರೆಯನ್ನು ಸ್ವೀಕರಿಸುತ್ತಿಲ್ಲ ಎಂದು ಅವರಿಗೆ ಆತಂಕವಾಗಿತ್ತು. ಕೊನೆಗೆ ಸುನಂದಾ ಅವರಿಗೆ ಕರೆ ಮಾಡಿ ವಿಚಾರಿಸಿಕೊಂಡರು. ಸಂಜೆ ಐದು ಗಂಟೆ ಸುಮಾರಿಗೆ ಅವಳು ಆಫೀಸಿನಿಂದ ಹೊರಟಿರುವ ವಿಚಾರ ಗೊತ್ತಾಗಿತ್ತು. ಆರು ಗಂಟೆ ಒಳಗೆ ಅವಳು ಮನೆ ತಲುಪಬೇಕಾಗಿತ್ತು. ಇಷ್ಟು ಹೊತ್ತು ಎಲ್ಲಿ ಹೋದಳು? ಎಲ್ಲಾದರೂ ಹೋಗುವುದಿದ್ದರೆ ತಮಗೆ ತಿಳಿಸಿ ಹೋಗುತ್ತಿದ್ದಳು. ಮತ್ತೆ ಮತ್ತೆ ಕರೆ ಮಾಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಕ್ಷಣದಿಂದ ಕ್ಷಣಕ್ಕೆ ಸುಮಿತ್ರಾ ಅವರ ಆತಂಕ ಹೆಚ್ಚಾಯಿತು. ಸಮರ್ಥ್ಗೆ ವಿಷಯ ತಿಳಿಸಿದಾಗ ಅವನು ತಾನಾಗ ರೇಗಿದ್ದಕ್ಕೆ ಅವಳು ಕರೆ ಸ್ವೀಕರಿಸುತ್ತಿಲ್ಲವೇನೋ ಎಂದುಕೊಂಡಿದ್ದ. ಇಂದು ಹೋಗುವಾಗ ಅವನಿಗೂ ತಿಳಿಸಿರಲಿಲ್ಲ ಸಮನ್ವಿ. ಕೆಲಸದ ಗಡಿಬಿಡಿಯಲ್ಲಿ ಅವನೂ ಅದನ್ನು ಗಮನಿಸಿರಲಿಲ್ಲ. ಈಗ ಅವನಿಗೂ ಆತಂಕ ಶುರುವಾಯಿತು. ಇಲ್ಲಿಂದ ಹೊರಟಿದ್ದಾಳೆ. ಮನೆಗೆ ತಲುಪಿಲ್ಲ. ಅಂದರೆ ಎಲ್ಲಿ ಹೋದಳು? ನಾನು ಬೈದಿದ್ದರಿಂದ ಇನ್ನೇನಾದರೂ ಮಾಡಿಕೊಂಡಳಾ? ಅವನಿಗೆ ಇನ್ನಿಲ್ಲದ ಆತಂಕ ಶುರುವಾಯಿತು.
ನಾನು ಹಾಕುವ ಕಥೆಯನ್ನು ದಿನ ನೋಡಿ ಕಮೆಂಟ್ ಮಾಡುವ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಕಥೆಯ ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ಕತೆ ಬರೆಯುವುದು ನನ್ನ ಹವ್ಯಾಸ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.